ಶ್ರೀ ಗಂಗಾ ಸ್ತೋತ್ರಂ. ದೇವಿ ಸುರೇಶ್ವರಿ ಭಗವತಿ ಗಂಗೆ ದೇವಿ ಸುರೇ.
ಆ ಪಟಾಕಿಗಳ ಸದ್ದು ಕಣ್ಮನಗಳನ್ನು ಮತ್ತಷ್ಟು ಸಿಂಚನಗೊಳಿಸುತ್ತಿದೆ. ಇದಕ್ಕೆಲ್ಲ ಕಾರಣೀಕರ್ತರಾಗಿರುವಂಥವರು ನಮ್ಮ ಸಚಿವರೊಡಗೂಡಿ, ಸಂಸದರೊಡಗೂಡಿ ಎಲ್ಲ ಗಣ್ಯರು ಅಂತಲೇ ಹೇಳ್ಬೋದು. ಅವರೆಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇವೆ. ವಿಶೇಷವಾಗಿ ನಮ್ಮ ಈ ಭಾಗದ ಉಸ್ತುವಾರಿ ಸಚಿವರು ಮತ್ತು ಸರ್ವರಿಗೂ ಕೂಡ ಈ ಮೂಲಕ ನಾವು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಮರ್ಪಿಸುವಂತಹ ಸಂದರ್ಭ.
ಮಾನ್ಯ ಶಾಸಕರು, ಸಂಸತ್ ಸದಸ್ಯರು, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಇಲಾಖೆಯ ಸಚಿವರ ಎಲ್ಲರ ಕನಸು ಇದೀಗ ಸಾಕಾರಗೊಂಡಿದೆ. ತಮ್ಮೆಲ್ಲರ ಸಹಭಾಗಿತ್ವದೊಂದಿಗೆ ತಮ್ಮೆಲ್ಲರ
ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು MH Prakash sir ಅವರು, ಹಾಗೇನೆ ಸಚಿವರು ಕೂಡ.
ಸರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಮೇಡಮ್ ನೋಡ್ರಿ.